ದಕ್ಷಿಣ ಭಾರತ ರಾಜ್ಯಗಳಲ್ಲಿ ದುರಂತಗಳ ಸರಮಾಲೆನೇ ಆಗ್ತಾ ಇದೆ. ಕರ್ನಾಟಕ, ಆಂಧ್ರ, ತಮಿಳುನಾಡು ಇದೀಗ ತೆಲಂಗಾಣದ ಸರದಿ ಶುರುವಾಗಿದೆ. ಭಯಾನಕ ಘಟನೆಗಳಿಂದ ದಕ್ಷಿಣ ಭಾರತ ಶಾಕ್ಗೆ ಒಳಗಾಗಿದೆ. ದಕ್ಷಿಣ ಭಾರತ ರಾಜ್ಯಗಳಲ್ಲಿ ದುರಂತಗಳ ಸರಮಾಲೆನೇ ಆಗ್ತಾ ಇದೆ. ಕರ್ನಾಟಕ, ಆಂಧ್ರ, ತಮಿಳುನಾಡು ಇದೀಗ ತೆಲಂಗಾಣದ ಸರದಿ. ಭಯಾನಕ ಘಟನೆಗಳಿಂದ ದಕ್ಷಿಣ ಭಾರತ ಶಾಕ್ಗೆ ಒಳಗಾಗಿದೆ. ಇತ್ತೀಚೆಗಷ್ಟೇ ಹೆಚ್ಚಾಗ್ತಲೇ ಇವೆ ಸಾವು ನೋವುಗಳ ಸಂಖ್ಯೆ. ದಕ್ಷಿಣ ಭಾರತಕ್ಕೆ ಆಪತ್ತಿನ ಮೇಲೆ ಆಪತ್ತುಗಳು ಎದುರಾಗ್ತಾನೆ ಇದೆ. ಆಕ್ಸಿಡೆಂಟ್, ಕಾಲ್ತುಳಿತಗಳಿಂದ ಅಮಾಯಕರ ಜೀವ ಬಲಿಯಾಗ್ತಾ ಇದೆ. ಕರ್ನಾಟಕದಲ್ಲಿ ನೋಡಿ, ಆರ್ ಸಿ ಬಿ ಕಪ್ ಸಂಭ್ರಮದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಕಾಲ್ತುಳಿತ ಆಗಿತ್ತು. ಆ ಒಂದು ಕಾಲ್ತುಳಿತದಿಂದಾಗಿ ಹನ್ನೊಂದು ಜನ ಆರ್ ಸಿ ಬಿ ಅಭಿಮಾನಿಗಳು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು. ತಮಿಳುನಾಡು ಕರೂರ್ನಲ್ಲೂ ಕೂಡ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ಉಂಟಾಗಿತ್ತು. ಈ ಒಂದು ವಿಜಯ್ ಅವರ ರ್ಯಾಲಿ ನಡೆಯುವಂತಹ ಸಂದರ್ಭದಲ್ಲಿ ನಲವತ್ತೊಂದು ಮಂದಿ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು ಕಾಲ್ತುಳಿತದಿಂದಾಗಿ. ಮತ್ತೆ ಆಂಧ್ರ ಪ್ರದೇಶದಲ್ಲೂ ಕೂಡ ಬೆಂಕಿಯ ಕೆನ್ನಾಲಿಗೆಗೆ ಖಾಸಗಿ ಬಸ್ ಒಂದು ಭಸ್ಮವಾಗಿತ್ತು. ಬಸ್ನಲ್ಲಿ ಒಟ್ಟು ಇಪ್ಪತ್ತು ಮಂದಿ ಪ್ರಯಾಣಿಕರು ಸುಟ್ಟು ಕರಕಲಾಗಿದ್ರು. ಎರಡು ದಿನಗಳ ಹಿಂದೆಯಷ್ಟೇ ನೋಡಿ, ಶ್ರೀಕಾಕುಳಂ ಕಾಶಿಬುಗ್ಗ ದೇವಾಲಯದಲ್ಲೂ ಕೂಡ ಕಾಲ್ತುಳಿತ ಉಂಟಾಗಿತ್ತು. ಈ ಒಂದು ಕಾಲ್ತುಳಿತಕ್ಕೆ ದೇವಸ್ಥಾನದಲ್ಲಿಯೇ ಪ್ರಾಣವನ್ನ ಕಳೆದುಕೊಂಡ್ರು ಹತ್ತು ಮಂದಿ ಭಕ್ತರು. ಇವತ್ತು ತೆಲಂಗಾಣ ಬಸ್ ಆಕ್ಸಿಡೆಂಟ್ಗೆ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ತೆಲಂಗಾಣದಲ್ಲಿ ಬಸ್ಗೆ ಲಾರಿ ಡಿಕ್ಕಿ ಸಂಭವಿಸಿದೆ. ಇಪ್ಪತ್ತು ಪ್ರಯಾಣಿಕರು ಸ್ಥಳದಲ್ಲೇ ತಮ್ಮ ಜೀವವನ್ನ ಬಿಟ್ಟರು. ಮತ್ತೆ ಸಾವಿನ ಸಂಖ್ಯೆಯೂ ಕೂಡ ಏರಿಕೆಯಾಗ್ತಾನೆ ಇದೆ.
ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಆರ್ ಸಿ ಬಿ ವಿಜಯೋತ್ಸವ ಆದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಮ್ಮ ಬೆಂಗಳೂರಿನಲ್ಲಿ ಈ ಹನ್ನೊಂದು ಜನ ಸಾವನ್ನಪ್ಪಿದ್ರು ಅಭಿಮಾನಿಗಳು ಅನ್ನೋದನ್ನ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಮತ್ತೆ ವಿಜಯ್ ಅವರು ರ್ಯಾಲಿಯನ್ನ ನಡೆಸುವಂತಹ ಸಂದರ್ಭದಲ್ಲಿ ಸರಿಯಾದ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ಳದೆ ಇದ್ದಂತಹ ಹಿನ್ನೆಲೆಯಲ್ಲಿ ನಲವತ್ತೊಂದು ಜನ ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು. ಮತ್ತೆ ನೋಡಿ, ಕರ್ನೂಲ್ ಬಸ್ ಬೆಂಕಿಗಾಹುತಿಯಾಗಿ ಇಪ್ಪತ್ತು ಜನ ಸುಟ್ಟು ಕರಕಲಾಗಿದ್ರು. ತಮ್ಮದಲ್ಲದ ತಪ್ಪಿಗೆ ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು. ಮೊನ್ನೆ ಶ್ರೀಕಾಕುಳಂನ ದೇಗುಲದಲ್ಲಿ ಕಾಲ್ತುಳಿತ ಉಂಟಾಗಿ ಹತ್ತು ಜನ ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು. ದೇವಸ್ಥಾನಕ್ಕೆ ಅಂತ ಹೇಳಿ ವಾಪಸ್ ಮನೆಗೆ ಹೋಗ್ಬೇಕು ಅನ್ನುವಂತಹ ಆಸೆಯಲ್ಲಿ ಇರಾದೆಯಲ್ಲಿ ಇದ್ದಂಥವರು ಈ ರೀತಿಯಾಗಿ ಹೆಣವಾಗಿ ಮನೆಗೆ ಹೋಗ್ತೀವಿ ಅಂತ ಕೂಡ ಯಾರು ಕೂಡ ಊಹೆ ಮಾಡಿರಲಿಲ್ಲ. ಮತ್ತೆ ಇವತ್ತು ತೆಲಂಗಾಣದಲ್ಲಿ ಆಗಿರುವಂತಹ ಬಸ್ ಅಪಘಾತದಿಂದಾಗಿ ಇವತ್ತು ಪಾಪ ಇಪ್ಪತ್ತಕ್ಕೂ ಹೆಚ್ಚು ಪ್ರಯಾಣಿಕರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ನಿಜಕ್ಕೂ ಈ ಅಂಕಿ ಅಂಶಗಳನ್ನ ಗಮನಿಸ್ತಾ ಇದ್ರೆ ಅಪಘಾತದ ಸಂಖ್ಯೆಗಳು ಏರಿಕೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದಷ್ಟು ಭಯ ಸಾದ್ ಒಂದಷ್ಟು ಭಯಗಳು ಕೂಡ ಕಾಡೋದಕ್ಕೆ ಶುರುವಾಗ್ತಾ ಇದೆ. ಪ್ರಯಾಣ ಮಾಡಿದ್ರೂ ಕೂಡ ನಾವು ಸೇಫ್ ಅಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಓನ್ ವೆಹಿಕಲ್ ಅಲ್ಲಿ ಅತಿ ವೇಗವಾಗಿ ಹೋದಂತಹ ಸಂದರ್ಭದಲ್ಲಿ ಅಪಘಾತ ಆಗುತ್ತೆ, ನಮ್ಮ ಪ್ರಾಣ ಪಕ್ಷಿ ಯಾರು ಹೋಗುತ್ತೆ. ಬಟ್ ಆದರೆ K S R T C, ಈ ಬಿ ಎಂ ಟಿ ಸಿ ಬಸ್ಗಳು ಅಥವಾ ಬೇರೆ ಬೇರೆ ಬಸ್ಗಳಲ್ಲೂ ಕೂಡ ನಾವು ಪ್ರಯಾಣವನ್ನ ಮಾಡೋದು ಸೇಫ್ ಅಲ್ಲ ಅನ್ನೋದು ಒಂದು ಕಡೆ ಕೂಡ ಸಾಬೀತಾಯಿತು. ಮತ್ತೆ ಈ ರ್ಯಾಲಿಗಳು ಮಾಡುವಂತಹ ಸಂದರ್ಭದಲ್ಲೂ ಕೂಡ ಸರಿಯಾದಂತಹ ಕ್ರಮವನ್ನ ತೆಗೆದುಕೊಂಡಿಲ್ಲದೆ ಇರುವಂತಹ ಸಂದರ್ಭದಲ್ಲೂ ಕೂಡ ಉಸಿರುಗಟ್ಟಿ ಸಾವನ್ನಪ್ಪುವವರ ಸಂಖ್ಯೆಯೂ ಕೂಡ ಹೆಚ್ಚಾಗಿದೆ. ಮೊನ್ನೆ ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ರು ಪ್ರಯಾಣಿಕರು, ಸಾರಿ ಮೊನ್ನೆ ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ರು ಭಕ್ತಾದಿಗಳು. ಆ ಸಂದರ್ಭದಲ್ಲೂ ಕೂಡ ನೂಕು ನುಗ್ಗಲು ಉಂಟಾಗಿ ಉಸಿರುಗಟ್ಟಿ ಉಸಿರಾಟ ಮಾಡೋದಕ್ಕೆ ಸಾಧ್ಯ ಆಗದೆ ಅಲ್ಲೂ ಕೂಡ ಹತ್ತಕ್ಕೂ ಹೆಚ್ಚು ಜನರು ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು. ಏನಾಗ್ತಾ ಇದೆ ದಕ್ಷಿಣ ಭಾರತಕ್ಕೆ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಕಾಡ್ತಾನೆ ಇದೆ.